ಒಂದು ಹಳ್ಳಿಯಲ್ಲಿ ರಾಯಪ್ಪ ಮತ್ತು ಅವರ ಪತ್ನಿ ಗಂಗಮ್ಮ ಇದ್ದರು. ಅವರಿಗೆ ಮೂವರು ಗಂಡು ಮಕ್ಕಳಿದ್ದರು ಮತ್ತು ಆ ಮೂವರಿಗೂ ಮದುವೆಯಾಗಿ ಮೂವರು ಸೊಸೆಯಂದಿರು ಮನೆಗೆ ಬಂದಿದ್ದರು. ದೊಡ್ಡ ಸೊಸೆ ಲಕ್ಷ್ಮಿ ಸಿರಿವಂತ ಮನೆತನದಿಂದ ಬಂದಿದ್ದಳು, ಆದರೆ ಸ್ವಲ್ಪ ಸೊಕ್ಕಿನವಳು. ಎರಡನೇ ಸೊಸೆ ಸರಸ್ವತಿ ಓದಿದವಳು ಮತ್ತು ಬುದ್ಧಿವಂತಳು, ಆದರೆ ಮನೆಯ ಕೆಲಸಕ್ಕೆ ಹೆಚ್ಚು ಗಮನ ಕೊಡುತ್ತಿರಲಿಲ್ಲ. ಕಿರಿಯ ಸೊಸೆ ಗೌರಿ ಸಾಮಾನ್ಯ ಹಿನ್ನೆಲೆಯವಳು, ಆದರೆ ಪ್ರೀತಿ, ವಿನಯ ಮತ್ತು ಕಷ್ಟ ಸಹಿಷ್ಣುತೆಯ ಪ್ರತೀಕವಾಗಿದ್ದಳು. ಒಂದು ದಿನ ಮಾವ ರಾಯಪ್ಪನವರಿಗೆ ಒಂದು ಯೋಚನೆ ಬಂತು. ತಮ್ಮ ಸೊಸೆಯಂದಿರು ತಮ್ಮನ್ನು ಮತ್ತು ತಮ್ಮ ಮಗನನ್ನು ಎಷ್ಟು ಗೌರವಿಸುತ್ತಾರೆ ಹಾಗೂ ಅವರಲ್ಲಿ ನಿಜವಾದ ಕೌಟುಂಬಿಕ ಮೌಲ್ಯ ಯಾರಲ್ಲಿವೆ ಎಂದು ಪರೀಕ್ಷಿಸಲು ನಿರ್ಧರಿಸಿದರು. ಅವರು ಮೂವರಿಗೂ ಪ್ರತ್ಯೇಕವಾಗಿ ಕರೆದು ಅವರ ಕೈಗೆ ತಲಾ ಒಂದು ಸೇಬು ಹಣ್ಣನ್ನು ಕೊಟ್ಟು ಹೀಗೆ ಹೇಳಿದರು. ನಾಳೆ ನಾನು ಊರಿಂದ ಹಿಂದಿರುಗುವಷ್ಟರಲ್ಲಿ ನೀವು ಈ ಸೇಬನ್ನು ಯಾರಿಗೂ ಗೊತ್ತಿಲ್ಲದಂತೆ ಬಚ್ಚಿಡಬೇಕು. ಅಂತಹ ಸ್ಥಳದಲ್ಲಿ ಇಡಿ. ಅದನ್ನು ಇಡೀ ಜಗತ್ತಿನಲ್ಲಿ ಯಾರೂ ನೋಡಬಾರದು. ಇದು ನನ್ನ ಆಜ್ಞೆ. ಮೂರು ಸೊಸೆಯಂದಿರು ಸೇಬನ್ನು ತೆಗೆದುಕೊಂಡು ಹೊರಟರು. ದೊಡ್ಡ ಸೊಸೆ ಲಕ್ಷ್ಮಿ ಅಕ್ಕಪಕ್ಕದ ಮನೆಯವರು ನೋಡಬಹುದೆಂದು ಭಯಪಟ್ಟು ತನ್ನ ಕೊಠಡಿಯ ದೊಡ್ಡ ಪೆಟ್ಟಿಗೆಯೊಳಗೆ ಸೇಬನ್ನು ಬಚ್ಚಿಟ್ಟು ಮೇಲೆ ಬಟ್ಟೆಗಳನ್ನು ಮುಚ್ಚಿದಳು. ಯಾರಿಗೂ ಗೊತ್ತಾಗದು ಎಂದುಕೊಂಡಳು. ಮಧ್ಯದ ಸೊಸೆ ಸರಸ್ವತಿ ಯೋಚಿಸಿ ಊರಿನ ಹಳೆಯ ಹಾಳುಬಿದ್ದ ದೇವಸ್ಥಾನದ ಮೂಲೆಯೊಂದರಲ್ಲಿ ಪೊದೆಯ ಹಿಂದೆ ಸೇಬನ್ನು ಮರೆಮಾಚಿ ಬಂದಳು. ದೇವಸ್ಥಾನಕ್ಕೆ ಯಾರೂ ಹೋಗುವುದಿಲ್ಲ, ಹಾಗಾಗಿ ಇದೇ ಸೂಕ್ತ ಸ್ಥಳ ಎಂದು ನಿರ್ಧರಿಸಿದಳು. ಚಿಕ್ಕ ಸೊಸೆ ಗೌರಿಗೆ ಮಾವನ ಮಾತಿನ ಗೂಢಾರ್ಥ ಅರ್ಥವಾಯಿತು. ಈ ಜಗತ್ತಿನಲ್ಲಿ ನಮ್ಮನ್ನು ನೋಡದ ಸ್ಥಳ ಯಾವುದೂ ಇಲ್ಲ, ಏಕೆಂದರೆ ನಮ್ಮ ಮನಸ್ಸಾಕ್ಷಿ ಮತ್ತು ದೇವರು ನಮ್ಮನ್ನು ಸದಾ ನೋಡುತ್ತಿರುತ್ತಾರೆ. ಸೇಬನ್ನು ಬಚ್ಚಿಡಲು ಪ್ರಯತ್ನಿಸುವುದರ ಬದಲು ಅವಳು ಆ ಸೇಬನ್ನು ತುಂಡು ಮಾಡಿ ತನ್ನ ಪತಿ ಮತ್ತು ಮಾವನಿಗಾಗಿ ಸಿಹಿ ತಿಂಡಿಯನ್ನು ತಯಾರಿಸಿಟ್ಟಳು. ಮರುದಿನ ರಾಯಪ್ಪ ಮನೆಗೆ ಬಂದರು. ಒಬ್ಬೊಬ್ಬರನ್ನೇ ಕರೆದು ಸೇಬಿನ ಬಗ್ಗೆ ಕೇಳಿದರು. ಹಿರಿಯ ಸೊಸೆ ಲಕ್ಷ್ಮಿ ಹೇಳಿದಳು, ತಂದೆ, ಅದನ್ನು ನಾನು ಕೊಠಡಿಯ ಪೆಟ್ಟಿಗೆಯಲ್ಲಿ ಬಚ್ಚಿಟ್ಟಿದ್ದೇನೆ, ಅಲ್ಲಿ ಯಾರಿಗೂ ಗೊತ್ತಾಗುವುದಿಲ್ಲ ಎಂದು. ರಾಯಪ್ಪ ನಕ್ಕರು. ಎರಡನೇ ಸೊಸೆ ಸರಸ್ವತಿ ಹೇಳಿದಳು, ನಾನು ಅದನ್ನು ಊರಿನ ಹಾಳು ಬಿದ್ದ ದೇವಸ್ಥಾನದ ಪೊದೆಯ ಹಿಂದೆ ಬಚ್ಚಿಟ್ಟಿದ್ದೇನೆ, ಅಲ್ಲಿ ಮನುಷ್ಯರು ಯಾರೂ ಹೋಗುವುದಿಲ್ಲ ಎಂದಳು. ರಾಯಪ್ಪ ಅದಕ್ಕೆ ನಕ್ಕರು. ಕಿರಿಯ ಸೊಸೆ ಹೇಳಿದಳು, ಮಾವ ಕೇಳಿದಾಗ ಗೌರಿ ಕಣ್ಣಲ್ಲಿ ನೀರು ತುಂಬಿ ಕೆಳಗೆ ಬಗ್ಗಿದಳು. ತಂದೆ, ನನ್ನಿಂದ ಆಗಲಿಲ್ಲ. ನಾನು ಎಲ್ಲಿ ಹೋದರೂ ನನ್ನ ಮನಸ್ಸಾಕ್ಷಿ ಮತ್ತು ಆ ಪರಮಾತ್ಮ ನನ್ನನ್ನು ನೋಡುತ್ತಿದ್ದರು. ಈ ಜಗತ್ತಿನಲ್ಲಿ ನಮ್ಮನ್ನು ನೋಡದ ಸ್ಥಳವೇ ಇಲ್ಲ. ಆದ್ದರಿಂದ ಆ ಸೇಬನ್ನು ಬಚ್ಚಿಡುವ ಬದಲು ನಿಮ್ಮ ಸೇವೆಗೆ ಬಳಸಿದೆ ಎಂದು ಹೇಳಿ ಆ ಸಿಹಿ ತಿಂಡಿಯನ್ನು ಮಾವನಿಗೆ ನೀಡಿದಳು. ಗೌರಿಯ ಉತ್ತರ ಕೇಳಿ ರಾಯಪ್ಪನವರಿಗೆ ಬಹಳ ಸಂತೋಷವಾಯಿತು. ಅವರು ಎಲ್ಲ ಸೊಸೆಯರ ಮುಂದೆ ಗೌರಿಯನ್ನು ಹೊಗಳಿ, ಯಾವುದೇ ಸಂಪತ್ತು ಅಥವಾ ಶಿಕ್ಷಣಕ್ಕಿಂತ ಪ್ರೀತಿ, ಪ್ರಾಮಾಣಿಕತೆ ಮತ್ತು ವಿನಯವೇ ಒಂದು ಕುಟುಂಬವನ್ನು ನಡೆಸಲು ಮುಖ್ಯ. ಗೌರಿ ಈ ಗುಣಗಳನ್ನು ಹೊಂದಿದ್ದಾಳೆ ಎಂದು ಹೇಳಿದರು. ಕಥೆಯ ನೀತಿ: ಸಜ್ಜನಿಕೆ ಮತ್ತು ಪ್ರಾಮಾಣಿಕತೆಯನ್ನು ಮನುಷ್ಯರ ಕಣ್ಣುಗಳಿಂದ ಮರೆಮಾಡಲು ಸಾಧ್ಯವಿಲ್ಲ.